ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ರೈತ ಸಂಘಕ್ಕೆ, ಹಸಿರು ಸೇನೆಗೆ, ರೈತ ಹೋರಾಟಕ್ಕೆ, ರೈತ ಚಳುವಳಿಗೆ, ರೈತ ಮಹಿಳೆಗೆ. ಏನೇ ಬರಲಿ, ಏನೇ ಬರಲಿ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ.
ಏನಿವತ್ತು ಜಿಲ್ಲೆಯಲ್ಲಿ ಕಂದಾಯ ಇಲಾಖೆಯಲ್ಲಿ ನಡೀತಿರುವಂಥ ಭ್ರಷ್ಟಾಚಾರಗಳ ಬಗ್ಗೆ ಆಗಿರ್ಬೋದು, ಮತ್ತು ಇದು ನಮ್ಮ ಸರ್ವೆ ಇಲಾಖೆಯಲ್ಲಿ ಪೋಡಿ ಅದಾಲತ್ ಮಾಡದೇ ಇರುವಂಥದ್ದಾಗಿರ್ಬೋದು, ಮತ್ತು ಪೋಡಿ ಅದಾಲತ್ ಮಾಡೋದಕ್ಕೆ, ಪೋಡಿ ಮಾಡೋದಕ್ಕೆ ಏನಾದರೂ ರೈತರು ಹೋದಂಥ ಸಮಯದಲ್ಲಿ ಅಲ್ಲಿ ನಡೀತಿರುವಂಥ ಭ್ರಷ್ಟಾಚಾರದ ಬಗ್ಗೆ ಆಗಿರ್ಬೋದು, ಇದನ್ನು ಸೀರಿಯಸ್ ಆಗಿ ಇದನ್ನು ತಗೊಂಡು ಒಂದು ಒಂದು ಬೃಹತ್ ಆದಂಥ ಜಿಲ್ಲಾ ಮಟ್ಟದ ಒಂದು ಹೋರಾಟನ ರೂಪಿಸಬೇಕು ಅಂತೇಳಿ ತಾಲೂಕು ವೈಸ್ ಸಭೆಗಳನ್ನ ಮಾಡ್ತಾ ಬರ್ತಾ ಇದ್ದೀವಿ.
ನಮ್ಮ ಸಂಘಟನೆಯಲ್ಲಿ, ನಮ್ಮ ರೈತ ಸಂಘಟನೆಯಲ್ಲಿ ಈಗ ಆಲ್ರೆಡಿ ಎರಡಿದೆ ಅಲ್ಲ ಸರ್, ನಾಲ್ಕು ಇದೆ ಬಿಡಿ. ಒಂದು ಬೇರೆ ಒಂದು ಸಂಘಟನೆ ಇದೆ, ಅದಕ್ಕೂ ಹಸಿರು ಸಾಲನೇ, ನಮ್ಮದು ಹಸಿರು ಸಾಲನೇ. ಅಂದರೆ ಬಿಳಿ ಸೀರೆ ಉಟ್ಟೋರೆಲ್ಲ ನಮ್ಮ ಹೆಂಡತಿ ಅಂತ ಅನ್ನೋ ಥರ ಆಗುವಂಥ ಪರಿಸ್ಥಿತಿ ಬಂದಿದೆ. ನಾವಿಲ್ಲಿ ನಮ್ಮದು ಒಂದು ಸಂಘಟನೆ ನಾವೇನಿದ್ದೀವಿ, ಆ ನಮ್ಮ ಸಂಘಟನೆಯಲ್ಲಿ ಆ ಥರ ಅವ್ಯವಹಾರಗಳು ಯಾವುದು ಮಾಡುವಂಥ ನಮ್ಮ ಜನರಲ್ಲಿ ಯಾರೂ ಇಲ್ಲ. ಈಗಾಗಲೇ ಅದು ಕೆಟ್ಟೋಗಿದೆ, ಕೆಟ್ಟ ಹೆಸರುಗಳು ತಗೊಂಡು ಆಲ್ರೆಡಿ ಅದು ಹೋಗ್ತಾ ಇದೆ. ಆ ಸಂಘಟನೆಯವರು ಯೂಸ್ ಮಾಡ್ಕೊತಾವ್ರೆ. ಮುಂದಿನ ದಿನಗಳಲ್ಲಿ ಅವನ್ನ ಪತ್ತೆ ಮಾಡಿ, ಸರಿಯಾದ ಸಾಕ್ಷ್ಯಾಧಾರದ ಮೇಲೆ ಅವ್ರನ್ನ ಪತ್ತೆ ಮಾಡಿ ಅವ್ರನ್ನ ಪ್ರಶ್ನೆ ಮಾಡುವಂಥ ಕೆಲಸನೂ ನಾವು ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ.
ಬಗ್ಗೆ, ರೆವಿನ್ಯೂರ್ ಬಗ್ಗೆ ನಮ್ಮ ಸೆಕ್ರೆಟರಿ ಆಗಲಿ, RI ಆಗಲಿ, ತಹಸೀಲ್ದಾರ್ ಆಗಲಿ ಬಡವರ ಬಗ್ಗೆ ಏನು ಕ್ರಮ ತಗೊಳ್ತಾ ಇಲ್ಲ. ಭಾರಿ ಗೊಂದಲ ಆಗ್ತಾ ಇದ್ದಾರೆ ರೈತರಿಗೆ. ದಯವಿಟ್ಟು ಎಲ್ಲರೂ ಎಲ್ಲ ಈ ರೆವಿನ್ಯೂ ಡಿಪಾರ್ಟ್ಮೆಂಟ್ಗೆ ನಾನು ಬೇಡ್ಕೊಳ್ಳೋದೇನೆಂದರೆ, ಅವ್ರ ಜಮೀನನ್ನ ಅವ್ರನ್ನ ಅವ್ರಿಗೆ ಹಕ್ಕದಾರಿ ಮಾಡ್ಕೊಳ್ಳಿ. ಯಾವುದೋ ಕಾರಣಕ್ಕೆ ತೊಂದರೆ ಇರಬಾರ್ದು. ಇನ್ನು ಹಿಂದೆ ಭಾರಿ ಬಾರಿ ಬಾರಿ ನಡೆದಿದೆ ಅದು ಇದು ಅಂದ್ಬಿಟ್ಟು ಕೆಲವು ರಸ್ತೆಗಳಲ್ಲಿ ನಡೆದಿದೆ, ಕೆಲವು ದುಡ್ಡಿನವರಲ್ಲಿ ನಡೆದಿದೆ. ಅದೇ ರೀತಿ ನಮ್ಮ ರಾಜ ಕರ್ನಾಟಕ ರೈತ ಹಸಿರು ಸೇನೆ ಸಂಘದಲ್ಲಿ ಯಾರು ಶಾಲು ಹಾಕೊಂಡು ರೋಲ್ ಕಾಲ್ ಇಳ್ದಿಲ್ಲ. ಆದರೂ ನಮ್ಮ ತೋರಿಸ್ಬಿಟ್ಟು ಬೇರೆಯವರು ರೋಲ್ ಕಾಲ್ ಇಳಿತಾ ಇದ್ದಾರೆ. ಆದರೂ ನಾವು ಕ್ರಮ ತಗೊಳ್ತೀವಿ. ಅದೆಷ್ಟೇ ಕಷ್ಟ ಬರಲಿ, ಎಷ್ಟೇ ಸುಖ ಬರಲಿ, ನಾವು ಅವ್ರನ್ನ ಈ ರೀತಿ ಮಾಡಬಾರ್ದು, ನಮ್ಮ ಕೈಯಲ್ಲಾದರೆ ಹೆಲ್ಪ್ ಮಾಡೋಣ, ಇಲ್ಲಾಂದ್ರೆ ತೊಂದರೆ ಮಾಡಬಾರ್ದು ಅಂದ್ಬಿಟ್ಟು ಮತ್ತೆ ಮತ್ತೆ ನಾನು ಕೇಳ್ಕೊಳ್ತೇನೆ. ದಯವಿಟ್ಟು ಯಾರು ನಾವು ಸ್ಯಾಲ್ವ್ ಹಾಕೊಂಡು ಯಾರು ರೋಲ್ ಕಾಲ್ಗೆ ಹೋಗಿಲ್ಲ. ನಮ್ಮ ಸಂಘಟನೆ ಭಾರಿ ಸುಷ್ಟವಾಗಿದೆ. ಸುಮ್ಮನೆ ನಮ್ಮನ್ನು ಬೀದಿಗೆ ತರಿಸ್ತಾ ಇದ್ದಾರೆ. ನಾವು ನ್ಯಾಯ ಮಾಡ್ತೀವಿ, ಅನ್ಯಾಯವನ್ನು ಎದುರಿಸ್ತೀವಿ. ಇದು ಕರ್ನಾಟಕದ ಹಸಿರು ಸೇನೆ ರೈತರ ಸಂಘದ ಸೈನ್ಯದಿಂದ ನಾವು ಮತ್ತೆ ಮತ್ತೆ ನಾವು ಅದನ್ನು
ರೈತ ಚಳುವಳಿಗೆ ಒಂದು ಗುರುತು ಬೇಕು ಅಂತೇಳಿ ನಮ್ಮ ತಮಿಳುನಾಡಿನ ನಾರಾಯಣಸ್ವಾಮಿ ನಾಯ್ಡು ಅನ್ನೋರು ಈ ಹಸಿರು ಶಾಲುನ ರೈತರ ಸಂಕೇತವಾಗಿ ಕೊಟ್ಟಂಥದ್ದು. ಇದನ್ನ ಕರ್ನಾಟಕದಲ್ಲಿ ಪ್ರಬಲವಾಗಿ ಮತ್ತೆ ತಮಿಳುನಾಡಲ್ಲಿ ಪ್ರಬಲವಾಗಿ ಈ ಹಸಿರು ಶಾಲುನ ಬಳಸ್ತಾ ಇದ್ದಾರೆ. ಹೇಗೆ ಅಂತಂದ್ರೆ, ರೈತ ಈ ಹಸಿರು ಶಾಲು ಹಾಕೊಂಬಂದ್ರೆ ಅವನ ಶ್ರಮ, ಅವನಿಗೆ ಕಷ್ಟ ಸುಖ ಏನು ಅನ್ನೋದನ್ನ ವಿಚಾರಣೆ ಮಾಡಿ ಅಧಿಕಾರಿಗಳೇ ಅದನ್ನ ಸಾಲ್ವ್ ಮಾಡುವಂತ ದಿನಗಳು ಇತ್ತು. ಆದ್ರೆ ಈಗೇನಾಗಿದೆ ಅಂತಂದ್ರೆ, ಹಸಿರು ಶಾಲು ಹಾಕೊಂಡು ಬೇರೆ ಬೇರೆ ರೀತಿಯ ಎಲ್ಲಾ ರೀತಿಯಾದಂಥ ಅಕ್ರಮ ಚಟುವಟಿಕೆಗಳು ಮಾಡ್ತಾ ಇರುವಂಥದ್ದನ್ನು ಸಹ ನಾವು ನೋಡ್ತಾ ಇದ್ದೀವಿ. ಅಂತ ಅವ್ರಿಗೆ ಮುಂದಿನ ದಿನಗಳಲ್ಲಿ ಗುರುತಿಸಿ ಅವ್ರನ್ನಾಗೆ ಸರಿಯಾದಂಥ ಪಾಠ ಕಲಿಸುವಂತ ಕೆಲಸನ ಹತ್ತಿರದಲ್ಲೇ ಮಾಡ್ತೀವಿ. ಅದಕ್ಕೆ ಮುಂದಿನ ಜಿಲ್ಲಾ ಮಟ್ಟದ ಒಂದು ಹೋರಾಟನೇ ಕಾರಣ ಆಗ್ತದೆ. ಜಿಲ್ಲಾ ಮಟ್ಟದ ಅಧಿಕಾರಿಗಳ ಮೂಲಕ ಅಂತವ್ರನ್ನ ಬಲಿ ಹಾಕೋದಕ್ಕೆ ಎಲ್ಲ ರೀತಿಯಾದಂಥ ವ್ಯವಸ್ಥೆನ ಈಗಲಿಂದಾನೇ ಎಲ್ಲ ತಾಲೂಕು ಮಟ್ಟಗಳಲ್ಲಿ ಮಾಡ್ತಾ ಇದ್ದೀವಿ. ಈ ಭಾಗದ ಜಿಲ್ಲೆ ಇದು ಒಂದು ಕಡೆ KGF, ಇದು ತಮಿಳುನಾಡಿಗೂ ಮತ್ತೆ ಆಂಧ್ರಾಗೂ ಎರಡಕ್ಕೂ ಗಡಿ ಭಾಗದ ಜಿಲ್ಲೆ. ಒಂದು ಜೊತೆಲಿ ಗಡಿ ಭಾಗದ ಜಿಲ್ಲೆ ಆಗಿರೋದ್ರಿಂದ ಹಿಂದುಳಿದ ತಾಲೂಕು ಸಹ ಇದು KGF ಆಗಿರೋದ್ರಿಂದ ಇಲ್ಲಿ ಜನಸಾಮಾನ್ಯರಿಗೆ ಸರಿಯಾದಂಥ ಕಾನೂನು ಮಾಹಿತಿಗಳು ಇಲ್ಲದೆ ಇರೋದ್ರಿಂದ, ಸ್ವಲ್ಪ ಒಂದು ರೀತಿಯಲ್ಲಿ ಅಡೆತಡೆಗಳಾಗ್ತಾ ಇದೆ. ಇವತ್ತು ರಸ್ತೆಗಳಿರ್ಬೋದು, ಏನೋ ಒಂದು ಹೊಲದಿಂದ ಇನ್ನೊಂದು ಹೊಲಕ್ಕೆ ಹೋಗೋದಕ್ಕೆ ರಸ್ತೆಗಳ ಸಮಸ್ಯೆಗಳಿರ್ಬೋದು, ಮತ್ತೆ ಸಾಗುವಳಿ ಚೀಟಿ ಏನು ನಮ್ಮ ಅಕ್ರಮ ಸಕ್ರಮದಲ್ಲಿ ಮಂಜೂರಿ ಮಾಡಬೇಕು ಅಂತೇಳಿ ಒಂದು 57 ಹಾಕಿರುವಂಥವ್ರಿಗೆ ಈ ಅರ್ಜಿಗಳಿರ್ಬೋದು. ಇವು ಮತ್ತೆ ಏನು ರಸ್ತೆ, ಇವು ಬಹಳ ಮುಖ್ಯವಾದಂಥದ್ದು ಇಲ್ಲಿ ನಡೀತಿರೋಂಥದ್ದು ರೈತರ ಕೃಷಿ ಇಲಾಖೆಯಲ್ಲಿ ನಡೀತಿರುವಂಥ ಒಂದು ರೈತರಿಗೆ ಮೋಸ, ಇವು ಜೊತೆಗೆ ಪೌತಿ ವಾರಸುಗಳು ಮಾಡೋದಕ್ಕೆ ನಡೀತಿರುವಂಥ ಮೋಸ, ಮತ್ತೆ ತೋಟಗಾರಿಕೆಗಳಲ್ಲಿ ಆಗಿರ್ಬೋದು, ಎಲ್ಲ ಇಲಾಖೆಗಳಲ್ಲೂ ತಾಲೂಕು ಮಟ್ಟದ ಇಲಾಖೆಗಳು ಯಾವ ರೀತಿ ಆಗಿದೆ ಅಂತಂದ್ರೆ ರೈತರನ್ನ ಅವರ ಸೇವಕರ ತರ ನೋಡುವಂಥದ್ದಾಗಿದೆ.
ತೋಟಗಾರಿಕೆ ಕೂಡ ಇದೆ ಅನ್ನೋದ್ರಲ್ಲಿ.
ಯಾಕಂದ್ರೆ ಅಧಿಕಾರಿಗಳು ರೈತರ ಸೇವಕರು ಅನ್ನೋದನ್ನು ಮರೆತು ರೈತರು ನಮ್ಮ ಸೇವಕರು, ನಾವು ಬಯಸಿದಷ್ಟು ಅವ್ರ ಕಡೆಯಿಂದ ದೋಚ್ಕೋಬಹುದು ಅನ್ನೋ ರೀತಿಯಲ್ಲಿ ಇಲ್ಲಿ ನಡ್ಕೊಳ್ತಿರುವಂಥ ಅಧಿಕಾರಿಗಳನ್ನ ಎಚ್ಚರಿಸೋದಕ್ಕೆ ಒಂದು ಬೃಹತ್ತಾದಂಥ ಒಂದು ಹೋರಾಟನ ರೂಪಿಸೋದಕ್ಕೆ ಇವತ್ತು ಈ ಇದು ಮೀಟಿಂಗ್ ಮಾಡ್ತಾರೆ. ಒಂದು ಮದ್ನಾಯಕನಹಳ್ಳಿಗೆ ಸಂಬಂಧಪಟ್ಟಂತೆ ರೈತರು 30-40 ವರ್ಷಗಳಿಂದ ಸಾಗುವಳಿ ಚೀಟಿ ಇಶ್ಯೂ ಮಾಡಿ ಅವರು ಅದರಲ್ಲಿ ಬೋರ್ವೆಲ್ ಹಾಕಿ ಮನೆ ಕಟ್ಕೊಂಡು ಎಲ್ಲ ಮಾಡಿ ಅವರಲ್ಲಿ ಬೆಳೆ ಬೆಳೆದು ರೇಷ್ಮೆ ಮನೆಗಳೆಲ್ಲ ಕಟ್ಕೊಂಡು ಜೀವನನೂ ಮಾಡ್ತಾ ಇರುವಂಥ ರೈತರನ್ನ ಒಕ್ಕಲೆಬ್ಬಿಸ್ಬೇಕು ಅಂತ ಹೊರಟಿದ್ರು. ಅಂಥ ಸಮಯದಲ್ಲಿ ರೈತ ಚಳುವಳಿನ ಅಲ್ಲಿ ಇನ್ವಾಲ್ವ್ ಆಗಿ, ಇದು ನಾವು ಮಾಡಿರುವಂಥ ತಪ್ಪಲ್ಲ, ಅದು ಸರ್ಕಾರನೇ ಮಾಡಿರುವಂಥ ತಪ್ಪಿನಿಂದ ರೈತರನ್ನ ಒಕ್ಕಲೆಬ್ಬಿಸುವಂಥದ್ದು ಆಗಬಾರ್ದು. ರೈತರಿಗೆ ಏನು ಇವತ್ತಿಲ್ಲಿ ಭೂಮಿ ಇದೆ, ಇದು ನೀರು ಮುಳುಗುವಂಥ ಜಾಗನೂ ಅಲ್ಲ, ನೀರು ಎಲ್ಲೋ ಇರುತ್ತೆ. ಇದನ್ನ ಕಂದಾಯ ಐನು ಭೂಮಿ ಅಂತೇಳಿ ಮಾಡಿ ರೈತರಿಗೆ ಹಂಚಬೇಕು ಅಂತೇಳಿ ಒತ್ತಾಯ ಮಾಡಿದ್ದೀವಿ. ಅದು ಈಗ ಸದ್ಯಕ್ಕೆ ನಿಂತಿದೆ. ಅದು ಸರ್ಕಾರದ ಮಟ್ಟದಲ್ಲಿ ಚರ್ಚೆ ನಡೀತಾ ಇದೆ. ಮರದಘಟ್ಟ ರಸ್ತೆದಿರ್ಬೋದು, ಅಲ್ಲಿ ರೈತರ ಪರವಾಗಿ ನಿಂತು ಅಲ್ಲಿ ರಸ್ತೆನ ಸರ್ವೆ ಮಾಡಿಸಿ ಅಲ್ಲಿ ಒತ್ತುವರಿನ ಗುರುತಿಸಿದೀವಿ. ಅದನ್ನು ಬಂದು ತೆರವು ಮಾಡಬೇಕಾಗಿರುವಂತ ಎಲೆಕ್ಷನ್ ಚುನಾವಣೆ ಬಂದಿದ್ರಿಂದ ತೆರವು ಮಾಡೋದು ಸ್ವಲ್ಪ ಮುಂದಕ್ಕೆ ಹೋಗಿದೆ. ಈಗ ತಹಸೀಲ್ದಾರರು ಒಂದು ಡೇಟ್ ಕೊಟ್ಟು ಮಾಡ್ತೀನಿ ಅಂತ ಹೇಳಿದ್ದಾರೆ. ಇದು ಆಗ್ತಾ ಇದೆ. ಮತ್ತೆ ಏನ್ ರೈತರಿಗೆ ಆಗ್ತಿರುವಂತ ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ ಆಗ್ತಿರುವಂತದ್ದು ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಮಟ್ಟದ ಅಧಿಕಾರಿಗಳ ಜೊತೆ ಮಾತುಕತೆ ಮಾಡಿ ಇಲ್ಲಿನ ರೈತರ ಸಮಸ್ಯೆಗಳನ್ನ ನಿವಾರಣೆ ಮಾಡ್ತಾ ಇರೋದ್ರಿಂದ ಇದು ಒಂದು ಇದಾಗಿದೆ. ಈಗ ಸದ್ಯಕ್ಕೆ ಏನು ಅಂತಂದ್ರೆ ಇಲ್ಲಿ ಸಂಘಟನೆ ನಮ್ಮ ತಾಲೂಕು ಅಧ್ಯಕ್ಷರಿಗೆ ಆರೋಗ್ಯ ಕೆಟ್ಟಿದ್ರಿಂದ ಸ್ವಲ್ಪ ಕುಂಠಿತ ಆಗಿದೆ. ಇನ್ನು ಮುಂದೆ ಅವರ ಆರೋಗ್ಯ ಸುಧಾರಿಸ್ತಾ ಇದೆ. ಅದ್ರ ಜೊತೆಗೆ ಎಲ್ಲರೂ ಇವಾಗ ಹೊಸದಾಗಿ ಏನು ಎಲ್ಲ ಸೇರ್ತಾ ಇದ್ದಾರೆ. ಅವರು ಇನ್ನೊಂದು ಪ್ರಬಲವಾದಂಥ ಒಂದು ಸಂಘಟನೆಯನ್ನ ಮುಂದೆ ತಗೊಂಡೋಗಿ ಇನ್ನು ಮುಂದೆ ರೈತರಿಗಾಗುವಂತಹ ಪ್ರತಿಯೊಂದು ಸಮಸ್ಯೆಗೂ ಅವ್ರ ಜೊತೆ ನಿಲ್ತೀವಿ ಅನ್ನೋದನ್ನ ನಾವು ಈ ಸಮಯದಲ್ಲಿ ಹೇಳ್ತೀವಿ. ಅಂದ್ರೆ ಕಾನೂನು ತಿಳುವಳಿಕೆ ಇರುವಂತವರು ಸ್ವಾರ್ಥಿಗಳಾದ್ರೆ, ಅಕ್ರಮವಾಗಿ ಹಣ ಸಂಪಾದನೆ ಮಾಡಬೇಕು ಅಂತ ಏನಾದ್ರು ಹೊರಟ್ರೆ ಚಳುವಳಿಗಾರರು ಈ ಕೆಲಸ ಆಗ್ತದೆ. ಯಾಕೆಂತಂದ್ರೆ ಹೋರಾಟಕ್ಕೆ ಬರುವಂಥದ್ದೇ ನಿಸ್ವಾರ್ಥಗಳಾಗಿರುವಂತ ಜನ ಹೋರಾಟಕ್ಕೆ ಬರ್ಬೇಕಾಗ್ತದೆ. ಅಂತ ಜನ ಇವರು ಬದುಕಿಗಾಗಿ ಬಂದಿರುವಂತ ಜನ. ಅವರು ರೈತ ಚಳವಳಿ ಹೆಸರು ಹೇಳ್ಕೊಂತಾರೆ, ಆ ಕಡೆ ಮತ್ತೊಂದು ದಲಿತ ಚಳವಳಿ ಹೆಸರುಗಳು ಹೇಳ್ಕೊಂತಾರೆ, ಮತ್ತೆ ಕನ್ನಡಪರ ಚಳವಳಿ ಹೆಸರುಗಳು ಹೇಳ್ಕೊಂಡು ರೈತರನ್ನೇ ಅಲ್ಲ ಸಾರ್ವಜನಿಕರನ್ನ ಸಂಪೂರ್ಣವಾಗಿ ದಿಕ್ಕು ತಪ್ಪಿಸಿ ಅಧಿಕಾರಿಗಳ ಜೊತೆ ಸೇರ್ಕೊಂಡು ಹಣ ಮಾಡೋದಕ್ಕೆ ಪ್ರಯತ್ನ ಮಾಡುವಂಥದ್ದನ್ನ ನಾವು ಕಾಣ್ತಾ ಇದ್ದೀವಿ. ಅಂಥದ್ದು ಮುಂದಿನ ದಿನಗಳಲ್ಲಿ ಏನ್ ಇವತ್ತು ನಮ್ಮ ಸೇರ್ಕೊಂಡಿದ್ದಾರೆ, ಒಂದೆರಡು ಪನಿಷ್ಮೆಂಟ್ ನಮ್ಮ ಕೋಲಾರ ಮತ್ತೆ ಶ್ರೀನಿವಾಸಪುರ, ಮುಳಬಾಗಿಲ ಕಡೆ ಎಲ್ಲ ಆದಂಥ ಸಮಯದಲ್ಲಿ ಪನಿಷ್ಮೆಂಟ್ ಕೊಡಿಸಿದೀವಿ ಅಂತ ಅವ್ರಿಗೆಲ್ಲಾನು. ಅವರು ಚಳುವಳಿಯಿಂದಾನೇ ಹಿಮ್ಮುಖರಾಗಿ ಹೋಗಿರುವಂಥದ್ದು ನಾವು ಕಂಡಿದ್ದೀವಿ. ಇವತ್ತು ಕಾಲನೇ ಅವ್ರಿಗೆ ಉತ್ತರ ಕೊಡುತ್ತೆ, ಜೊತೆಗೆ ಕಾಲನೇ ಅವ್ರಿಗೆ ಶಿಕ್ಷೆನೂ ಕೊಡುತ್ತೆ ಆಗುತ್ತೆ. ಇದರಿಂದ ನಾವು ಕಾದ್ ನೋಡ್ಬೇಕಾಗುತ್ತದೆ. ಯಾಕಂತಂದ್ರೆ ಅದನ್ನ ಬುದ್ಧಿವಂತ ಯಾವ ರೀತಿ ದಿಕ್ಕು ತಪ್ಪಿಸ್ತಾನೆ ಅಂತಂದ್ರೆ ಅವನು ಯಾವುದೇ ರೀತಿಯಾದ ಅವ್ರು ಕಾನೂನು ಅಡಿಯಲ್ಲಿ ಸಿಕ್ಕಾಕೊಳ್ಳದೆ ಇರೋ ರೀತಿಯಲ್ಲಿ ದಿಕ್ಕು ತಪ್ಪಿಸಿ ಅವನು ಲಾಭ ಮಾಡ್ಕೊಂತಿರ್ತಾನೆ. ಅದರಿಂದ ಕಾದು ಅವನ್ನ ಬಲಿ ಮಾಡಬೇಕಾಗ್ತದೆ. ಅದರಿಂದ ಇಂಥ ಚಳವಳಿಗಾರರು ಈ ಸಮಾಜಕ್ಕೆ ಕಂಟಕರಾಗಿರೋದ್ರಿಂದ ಅವ್ರನ್ನ ಆದಷ್ಟು ರೈತರು ಮತ್ತೆ ಸಾರ್ವಜನಿಕರು ಗುರುತಿಸಿ ಅವ್ರನ್ನ ಅವರೇ ಇಗ್ನೋರ್ ಮಾಡ್ತಾ ಹೋದ್ರೆ ಅವರ ನಶಿಸಿ ಹೋಗ್ತಾರೆ. ಇದು ಯಾರೂ ಮಾಡಬೇಕಾಗಿರುವಂಥದ್ದಲ್ಲ, ಜನನೇ ಮಾಡಬೇಕು. ನಾನು ಮತ್ತೆ ಅವಾಗಲೇ ಮಾತಾಡ್ತಾ ನಮ್ಮ ಸಭೆಗೆ ಮಾತಾಡ್ತಾ ಹೇಳ್ತಾ ಇದ್ದೆ, ರೈತ ಚಳವಳಿ ಏನೂ ನಿಮಗೆ ಕೊಡೋದಿಲ್ಲ, ರೈತ ಚಳವಳಿಯಿಂದ ನಿಮ್ಗೆ ಏನೂ ಸಿಗೋದಿಲ್ಲ. ನೀವು ಚಳವಳಿಗೆ ಏನ್ ಕೊಡ್ತೀರೋ ನಿಮ್ಮ ನಿಸ್ವಾರ್ಥದ ಶ್ರಮನ ರೈತ ಚಳವಳಿ ಕೊಟ್ರೆ ರೈತ ಚಳವಳಿನೂ ಅಷ್ಟೇ ನಿಸ್ವಾರ್ಥವಾಗಿ ನಿಮ್ಮನ್ನ ಒಳ್ಳೆ ದಾರಿಯಲ್ಲಿ ನಡೆಸ್ತದೆ. ಜೊತೆಗೆ ಏನು ಇವತ್ತು ರೈತ ಚಳವಳಿ ನಿಮಗೆ ಬದುಕು ಕಟ್ಕೊಳ್ಳೋದಕ್ಕೆ ಕಾನೂನು ಅರಿವು ಕೊಡ್ತದೆ. ಮತ್ತೆ ಒಂದು ಅಧಿಕಾರಿ ಹತ್ರ ಕೆಲಸ ಮಾಡಿಸ್ಕೊಳ್ಬೇಕು, ಯಾವ ರೀತಿ ಮಾಡಿಸ್ಕೋಬೇಕು, ಏನು ಕಾನೂನು ತೊಡಕಿದೆ, ಅದನ್ನು ಹೇಗೆ ನಿವಾರಣೆ ಮಾಡ್ಕೋಬೇಕು ಅನ್ನೋದನ್ನ ಒಂದು ಯೂನಿವರ್ಸಿಟಿ ವಿಶ್ವವಿದ್ಯಾನಿಲಯದ ರೀತಿಯಲ್ಲಿ ನಿಮಗೆ ಗೈಡೆನ್ಸ್ ಮಾಡಿ ನಿಮಗೆ ಮಾಹಿತಿನ ಕೊಡ್ತಾ ಇರ್ತದೆ. ಅದರಿಂದ ನೀವು ಅಷ್ಟೇ ನಿಮ್ಮ ಮನೆಯ ಬದುಕನ್ನ ಕಟ್ಕೊಂಡು, ಯಾಕೆಂತಂದ್ರೆ ನಮಗೆ ನಮ್ಮ ಹಿರಿಯರು ಹೇಳ್ತಿದ್ರು, ನಮಗೆ ನಮ್ಮ ಹೈಸ್ಕೂಲಲ್ಲಿ ಒಬ್ಬ ಹೆಡ್ ಮಾಸ್ಟರ್ ಇದ್ರು, ಶ್ರೀರಾಮ್ ರೆಡ್ಡಿ ಅವರು, ಅವರೊಂದು ಮಾತು ಹೇಳೋರು, ನಿನ್ನ ಶ್ರಮನ ಮತ್ತೊಬ್ರು ತಿಂದ್ರೂ ಪರವಾಗಿಲ್ಲ, ಮತ್ತೊಬ್ಬರ ಶ್ರಮನ ನೀನ್ ಯಾವತ್ತಿಗೂ ತಿನ್ಬೇಡ, ಮತ್ತೊಬ್ಬರ ಶ್ರಮದಲ್ಲಿ ನೀನ್ ಬದುಕಬೇಡ ಅಂತ ಹೇಳೋರು. ಆ ರೀತಿ ನಾನು ಎಲ್ಲರಿಗೂ ಹೇಳುವಂಥದ್ದು, ನಮ್ಮ ಕಾರ್ಯಕರ್ತರಿಗೆ ಹೇಳುವಂಥದ್ದು, ಮತ್ತೊಬ್ಬರ ಶ್ರಮದ ಮೇಲೆ ಡಿಪೆಂಡ್ ಆಗದೆ ನಿಮ್ಮ ಶ್ರಮನ ಮತ್ತೊಬ್ಬರಿಗೆ ಹಂಚುವ ಮೂಲಕ ನಿಮ್ಮ ಬದುಕನ್ನ ಮತ್ತೊಬ್ಬರಿಗೆ ಒಳ್ಳೆ ರೀತಿ ದಾರಿ ತೋರಿಸೋದಕ್ಕೆ ಹಂಚುವ ಮೂಲಕ ನೀವು ಒಳ್ಳೆ ವ್ಯಕ್ತಿಗಳಾಗಿ, ಒಳ್ಳೆ ಸಮಾಜಕ್ಕೆ ಒಳ್ಳೆ ವ್ಯಕ್ತಿಗಳಾಗಿ ರೂಪುಗೊಳ್ಬೇಕು ಅನ್ನೋದನ್ನ ಈ ಸಮಯದಲ್ಲಿ ನಮ್ಮ ಕಾರ್ಯಕರ್ತರಿಗೆ ಹೇಳ್ತಾರೆ. ಒಂದಲ್ಲಿ ರೆಗ್ಯುಲರ್ ಆಗಿ ಆಗ್ತಾ ಇದೆ. ಆ ಕಾರ್ಯಕ್ರಮದ ಸಮೇತ ನೀವು ಇವಾಗ ಮಾತಾಡಬೇಕಾಗ್ತದೆ, ಹೇಗೆ ಯಾವ ರೀತಿ ಅನ್ನೋದ್ರ ಬಗ್ಗೆ ಮಾತಾಡಬೇಕಾಗ್ತದೆ. ಜೊತೆಗೆ ಏನಿವತ್ತು ಜಿಲ್ಲೆಯಲ್ಲಿ ನಾವು ಜಿಲ್ಲೆ ಸಮಸ್ಯೆಗಳ ಬಗ್ಗೆನೇ ಹೆಚ್ಚಿಗೆ ಮಾತಾಡೋಣ. ಏನಿವತ್ತು ಕಂದಾಯ ಇಲಾಖೆಯಲ್ಲಿ ನೀವು ನಾವು ಎಲ್ಲ ನೋಡ್ತಾ ಇದ್ದೀವಿ, ಒಂದು ಪೌತಿ ವಾಸಿಗೆ ಅರ್ಜಿ ಕೊಟ್ರೆ ಅರ್ಜಿ ತಗೊಳ್ಳಲ್ಲ, RI ಹತ್ರ ಬರ್ಸ್ಕೊಂಬರ್ರಿ ಅಂತ ಹೇಳ್ತಾರೆ. RI secretary ಹತ್ರ ಬರ್ಸ್ಕೊಂಬಂದ್ರೆ ಅದನ್ನ ಚೆಕ್ ಲಿಸ್ಟ್ ಹಾಕ್ತಾರಂತೆ. ನಾವು ನೇರವಾಗಿ ಚೆಕ್ ಲಿಸ್ಟ್ ಹಾಕೋಕ್ ಹೋದ್ರೆ ಹಾಕೋದೇ ಇಲ್ಲ. ಅವನು ಏನು ಇದರಲ್ಲಿ ಇದಾನಲ್ಲ, ನಾಡ ಕಚೇರಿಯಲ್ಲಿ ಇರುವಂತ ಕಂಪ್ಯೂಟರ್ ಆಪರೇಟರು ಚೆಕ್ ಲಿಸ್ಟೇ ಹಾಕಲ್ಲ ಅವನು. RI secretary ಹತ್ರ ಬರ್ಸ್ಕೊಂಬರ್ರಿ ಅಂತ ಹೇಳಿ ವಾಪಸ್ ಕಳಿಸ್ತಾರೆ.
ಒಂದು ವೈಟ್ ಪೇಪರ್ ಕೊಟ್ಟರು ಸಹ ಅರ್ಜಿ ಅಂತೇಳಿ ವೈಟ್ ಪೇಪರ್ ಕೊಟ್ಟರು ಕೂಡ ತಗೋಬೇಕಾಗಿರುವಂತ ಜವಾಬ್ದಾರಿ ಇರುವಂತ ಇಲಾಖೆಯಲ್ಲಿ ಇದ್ಕೊಂಡು ಈ ರೀತಿ ಅವ್ರ ಪರ್ಮಿಷನ್ ತಗೋಬಾ ಆಮೇಲೆ ತಗೊಂತೀನಿ ಅಂತ ಹೇಳುವಂಥದ್ದು ಇದೆಯಲ್ಲ, ಇದು ಅಕ್ಷಮ್ಯ ಅಪರಾಧ ಅಧಿಕಾರಿಗಳು ಮಾಡುವಂಥದ್ದು. ಆದ್ರೆ ಇವತ್ತು ನಾವು ಅದನ್ನೆಲ್ಲ ಒಪ್ಕೊಂಡ್ಬಿಟ್ಟಿದೀವಿ, ಅವ್ರು ಹೇಳಿದ್ದನ್ನೆಲ್ಲ ನಾವು ಮಾಡ್ತಾ ಇದ್ದೀವಿ. ಯಾಕೆ ಅಂತಂದ್ರೆ ನಮಗ್ ಕಾನೂನು ಗೊತ್ತಿಲ್ಲ, ಕಾನೂನು ತಿಳ್ಕೊಳಕ್ ಹೋಗ್ತಾ ಇಲ್ಲ. ಅವ್ರಿಗೆ ಹೇಳ್ಬೇಕು, ಯಾಕಪ್ಪ ಎಲ್ಲಿದೆ ಕಾನೂನು, RI secretary ಹತ್ರ ಬರ್ಸ್ಕೊಂಬಂದ್ಮೇಲೆ ನೀನ್ ಚೆಕ್ ಲಿಸ್ಟ್ ಹಾಕ್ತು ಅನ್ನೋದಕ್ಕೆ ಏನಿದೆ ಕಾನೂನು ತೆಗಿಯಪ್ಪ ಅಂತಂದ್ರೆ ಅವಾಗ ಅವ್ನು ಹಾಕ್ಕೊಡ್ತಾರೆ. ಯಾರು ಪ್ರೆಷರ್ ಮಾಡಿ ಒತ್ತಾಯ ಮಾಡ್ತಾರೋ ಅವ್ರದ್ದು ಹಾಕ್ತಾರೆ, ಇಲ್ಲದೆ ಇದ್ರೆ ಬೇರೆಯವ್ರದ್ದು ಹಾಕಲ್ಲ. ಯಾಕೆ ಅಂತಂದ್ರೆ.
ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರಬೇಕು ಅಂದ್ರೆ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ.